ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿದು ಹಬ್ಬದ ವಿಡಿಯೋ ಹಾಕಿದ್ದೀನಿ. ನಾನಂದರೆ ಹಬ್ಬದ ವಿಡಿಯೋದಲ್ಲಿ ನಾನು ಯಾವುದೇ ರೆಸಿಪಿ ಶೇರ್ ಮಾಡ್ತಾಯಿಲ್ಲ, ಯಾಕೆಂದರೆ ಶೇರ್ ರೆಸಿಪಿ ಮಾಡಿದ್ದೆಲ್ಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಅಂತ ಮಾಡಲಿಲ್ಲ. ಹಾಗಾಗಿ ಬೆಳಿಗ್ಗೆ ಯಾಕೆಂದರೆ ಶೇರ್ ಮಾಡಿದ್ದೇ ವಿಡಿಯೋ ಹಾಕಿದರೆ ನಿಮಗೆಲ್ಲ ಇಷ್ಟ ಸಹ ಆಗೋದಿಲ್ಲ, ಯಾರು ಸಹ ಇಂಟ್ರೆಸ್ಟ್ ನೋಡೋದಿಲ್ಲ. ಇದು ಬೆಳಗಿನ ಬ್ರೇಕ್ಫಾಸ್ಟ್ ಒಂದು ನಾನು ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ ನೋಡಿ. ಪುಳಿಯೋಗರೆ ಮಾಡ್ಕೊಂಡು ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡುವ ಅಂತ. ಮಾಮೂಲು ಪುಳಿಯೋಗರೆ ಮಾಡಲಿಕ್ಕೆ ಕೆಲವರು ಟೊಮೊಟೊ ಹಾಕೋದಿಲ್ಲ, ನಾನು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಹಾಕಿ ಮ್ಯಾಶ್ ಆದಮೇಲೆ ಒಂದು ನಾನು ಪುಳಿಯೋಗರೆ ಪೌಡ್ರೆಲ್ಲ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಈಗ ನಾನು ಪುಳಿಯೋಗರೆ ನೋಡಿ ಈ ಥರ ಮಾಡಿದ್ದೀನಿ. ನಾವು ನೆಲಗಡಲೆ ಮತ್ತು ಕಡಲೆ ಬೀಜ, ಇದು ಕಡಲೆ ಬೇಳೆ ಎಲ್ಲ ಹಾಕಿದರೆ ಒಂದು ಟೇಸ್ಟಾಗಿ ಆಗ್ತದೆ. ಹಾಗಾಗಿ ಒಂದು ಕಡಲೆ ಬೇಳೆ ಎಲ್ಲ ಹಾಕಿ ಒಂದು ರೆಸಿಪಿ ಮಾಡಿ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಅಂತ ಮಾಡಿಕೊಂಡಿದ್ದೀನಿ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಸ್ವಲ್ಪ ತುಪ್ಪ ತೆಗಿಲಿಕ್ಕಿತ್ತು. ಅದು ತುಪ್ಪ ಎಲ್ಲ ತೆಗೆದು ನಾನು ಈ ತುಪ್ಪ ತೆಗೆದದ್ದು ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಕೆಲವರು ನನಗೆ ತುಂಬ ಕಮೆಂಟ್ ಮಾಡ್ತಾರೆ, ನೀವು ತುಪ್ಪ ಸರ ತುಂಬ ಸರಳವಾಗಿ ಬಳಸ್ತೀರಾ ಬಳಸ್ತೀರಾ ಅಂತ. ಅದಕ್ಕೋಸ್ಕರ ನಾನು ತುಪ್ಪ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಪ್ಪ ನಾವು ಮನೇಲಿ ಇದು ಒಂದು ತಿಂಗಳದ್ದು ನೋಡಿ ಕೆನೆ ತೆಗ್ದದ್ದು ನಾನು, ಇಷ್ಟು ಬಂದಿದೆ. ಒಂದು ತಿಂಗಳಿಗೆ ತೆಗೆದ್ರೆ ಇಷ್ಟು ಬರ್ತದೆ, ಒಂದು ಕೆ ಜಿ ತುಪ್ಪ ಬರ್ತದೆ. ನಾವು ಮಕ್ಕಳಿಗೆ ನಮಗೆ ಆರಾಮ್ಸೆ ಮನೆಯಲ್ಲಿ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಜನ ತುಪ್ಪ ತುಂಬ ಬಳಸ್ತೀರಾ ಬಳಸ್ತೀರಾ ಅಂತ ನನ್ನ ಫ್ರೆಂಡ್ಸ್ನವರು ಎಷ್ಟು ತುಪ್ಪ ತಿಂತೀರಾ ಎಷ್ಟು ತುಪ್ಪ ತಿಂತೀರಾ ಅಂತ ತೋರಿಸ್ತಾರೆ, ಹೇಳ್ತಾ ಇರ್ತಾರೆ. ಹಾಗಾಗಿ ನಿಮಗೆ ನಾನೊಂದು ತೋರಿಸುವ ನೋಡಿ, ಇಷ್ಟು ಒಂದು ತಿಂಗಳಿಗೆ ಇಷ್ಟು ಬಂದಿದೆ. ಇದರಲ್ಲಿ ಒಂದು ಕೆ ಜಿ ತುಪ್ಪ ಬರ್ತದೆ. ಇದನ್ನು ಚೆಂದ ಮಾಡಿ ನಾವು ಈಗ ಎರಡು ಮೂರು ಸಲ ನೋಡಿ ನೀರಾಕಿ ಈ ಹಾಲಿನ ಅಂಶ ಎಲ್ಲ ಹೋಗಬೇಕು. ಹಾಲಿನ ಅಂಶ ಎಲ್ಲ ಹೋಗಿ ಹಾಲಿನ ಅಂಶ ಎಲ್ಲ ಹೋಗಿ ನಮಗೆ ಇದು ಇದಾಗಬೇಕು. ಹಾಲಿನ ಅಂಶ ಹೋದರೆ ತುಪ್ಪ ಒಳ್ಳೇದು ಬರ್ತದೆ. ಒಂದೆರಡು ತಿಂಗಳಿಟ್ರೆ ಸಹ ಎಂಥ ಸಹ ಆಗೋದಿಲ್ಲ. ನಾವು ಏನು ಸಹ ಹಾಕೋದು ಬೇಡ ಅದಕ್ಕೆ. ಹಾಗೆ ಫುಲ್ ಪರಿಮಳ ಆಗಿ ಹಳದಿ ಕಲರಾಗಿ ಚೆಂದ ಬರ್ತದೆ ಅಂತಲೇ ತುಪ್ಪಕ್ಕೆ ತೋರಿಸ್ತಾ ಇದ್ದೀನಿ. ನೀವು ಸಹ ಒಂದು ಮಾಡಿದರೆ ನಿಮಗೂ ನಮ್ಮ ಮಕ್ಕಳಿಗೆ ಎಂಥ ತಿಂಡಿ ಮಾಡುವಾಗ ಮನೆಯಿಂದ ತಗೊಂಡು ಅಂಗಡಿಯಿಂದ ತಂದ ತುಪ್ಪ ಅಂತೇಳಿ ನಮಗೆ ಕಂಜೂಸಿ ಮಾಡಲಿಕ್ಕೆ ಇರೋದಿಲ್ಲ ನೋಡಿ, ಧಾರಾಳವಾಗಿ ಹಾಕ್ಬೋದು. ಹಾಗೆ ನೋಡಿ ನನಗೆ ತೋರಿಸ್ತಿದ್ದೆ ನೋಡಿ, ಈ ಥರ ತೊಳೆದು ಈ ಬಿಳಿ ಕಲರ್ ಹಾಲಿನ ಅಂಶ ಎಲ್ಲ ಬಿಳಿ ಎಲ್ಲ ಹೋಗಬೇಕು. ಅದು ಹೋದ ನಂತರ ನಾವು ಗ್ಯಾಸಲ್ಲಿಟ್ಟು ಬಿಸಿ ಮಾಡ್ತಾಯಿದ್ರೆ ಒಳ್ಳೆ ತುಪ್ಪ, ಒಳ್ಳೆ ಪರಿಮಳ ತುಪ್ಪ ಬರ್ತದೆ. ಇದಕ್ಕೆ ಎಂತ ಸಹ ಹಾಕ್ಬೇಡ, ವೀಳ್ಯದೆಲೆ ಮತ್ತು ನಾವು ಸಾಸ್ ಇದು ಮೆಂತೆ ಮತ್ತು ಎಂಥ ಹಳದಿ ಪೌಡ್ರು ಏನು ಸಹ ಹಾಕೋದು ಬೇಡ. ಹಾಗೆ ನ್ಯಾಚುರಲ್ ತುಪ್ಪ ತೆಗೀರಿ, ಎಷ್ಟು ಒಳ್ಳೆ ಬರ್ತದೆ ನೋಡಿ ನೀವೇ ಸಹ. ಹಾಗಾಗಿ ತುಪ್ಪ ತೆಗ್ದಿದ್ದೀನಿ ನಾನು, ಪೂಜೆಗೆಲ್ಲ ಬೇಕಾಗ್ತದೆ ಅಂತ. ಇದು ವಿನೋಟಿ ನನಗೆ ಹಬ್ಬಕ್ಕೆ ನಮಗೆ ರೆಸಿಪಿ ಮಾಡಲಿಕ್ಕೆ ಅಂತಲೇ ನಮಗೆ ಅಡುಗೆ ಮಾಡಲಿಕ್ಕೆ ಅಂತೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದನ್ನು ತರಕಾರಿ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಳ್ತಿದ್ದೀನಿ. ಇಲ್ಲಿ ನನ್ನ ಮಗ ಇದ್ದಾನಲ್ಲ, ದೊಡ್ಡ ಚಿಕ್ಕ ಮಗ, ಅವನು ಪೂಜೆ ಸಾಮಾನೆಲ್ಲ ತೊಳಿತಿದ್ದಾನೆ. ದೊಡ್ಡವನು ಕರ್ಬೇವಿನ ಸೊಪ್ಪೆಲ್ಲ ಬಿಡಿಸಿ ತೊಟ್ಟೆಗೆ ಹಾಕಿ ಕೊಡ್ತಿದ್ದಾನೆ. ಇವರು ಚಟ್ನಿ ಮಾಡ್ತಿದ್ದಾರೆ. ಎಲ್ಲರೂ ಕೇಳ್ತಾರೆ, ಇಷ್ಟು ದೊಡ್ಡ ಮನೆ ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಹಾಗಾಗಿ ನಮ್ಮ ಮನೇಲಿ ನಾವೆಲ್ಲ ಕೆಲಸ ಮಾಡ್ತೀವಿ. ಎಲ್ಲ ಕೆಲಸ ಮಾಡಿದರೆ ಬೇಗನೆ ಕೆಲಸ ಆಗೋಗ್ತದೆ. ಹಾಗಾಗಿ ನಾನು ಅದೆಲ್ಲ ಕೆಲಸ ಮಾಡಿಕೊಂಡು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಪೂಜೆ ಎಲ್ಲ ರೆಡಿ ಮಾಡಿದ್ದು. ಒಂದು ಪೂಜೆ, ಒಂದು ವಿಶೇಷ ಪೂಜೆ, ಗಣಪತಿಗೆ ಕಬ್ಬು ನಾವು ಪಂಚಕಜ್ಜಾಯ ಎಲ್ಲ ಇಟ್ಟು ಒಂದು ಒಳ್ಳೆ ಪೂಜೆ ಮಾಡಿದ್ವಿ. ಇವತ್ತೊಂದು ವಿಷಯ ಪೂಜೆ ಅಂದರೆ ಒಂದು ವಿಶೇಷನೇ ಅಂತಲೇ ಹೇಳ್ಬೋದು. ಒಂದು ಪೂಜೆ ಮಾಡಿ ಊಟದ್ದೆಲ್ಲ ನಾನೇನು ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ನಮಗೆ ಗೆಸ್ಟ್ ಇದ್ದರು. ಹಾಗೆ ಈ ಊಟದ ಎಂತ ಸಹ ಇದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗೆ ಈ ವಿಡಿಯೋ ಮಾಡಲಿಲ್ಲ. ಇನ್ನೊಂದ್ಸಲ ಏನಾದರೂ ಹಬ್ಬದಲ್ಲಿ ವೀಡಿಯೋ ಮಾಡಿ ತೋರಿಸ್ತೀನಿ. ಗಂಟೆ ಪೂರ್ದು ಪೂಜೆ ಎಲ್ಲ ಮಾಡಿ ಅಂಗ್ಳ ಮಂಗಳಾರತಿ ಎಲ್ಲ ಆಯಿತು. ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿಕೊಂಡು ಸಂಜೆ ನಾವು ಒಂದು ಗಣಪತಿ ದರ್ಶನ ಮಾಡ್ಕೊಂಡು ಬರುವ ಅಂತ ಹೋದದ್ದು. ಹೋಗುವಾಗ ಫುಲ್ಲು ನಮಗೆ ಟ್ರಾಫಿಕ್ ಜಾಮ್ ಆಗಿ ಒಂದು ಗಂಟೆ ರಸ್ತೆಯಲ್ಲೇ ಜಾಮ್ ಆಗಿದ್ದು. ಹಾಗಾಗಿ ನೋಡಿ ಎಷ್ಟು ವೈಪ್ ವೆಹಿಕಲ್ ಅಂದರೆ ಮಲ್ಪೆಗೆ ಹೋಗುವವರು ಫುಲ್ಲು ಜನ, ಆಚೆಯಿಂದ ಈಚೆಯಿಂದ ಬಂದು ಜಾಮ್ ಆಗಿ ಒಂದು ಗಂಟೆ ವೇಸ್ಟ್ ಆಯಿತು. ನಾವು ಅನ್ಸಿದ್ದು ತುಂಬ ಉಡುಪಿಯಲ್ಲಿ ತುಂಬ ಗಣಪತಿ ಕೂತ್ಕೊಳಿಸ್ತಾರೆ, ಹೋಗಿ ನೋಡ್ಕೊಂಡು ಬರಬೇಕು ಅಂತ ನಾನು ಹೊರಟದು. ಅದು ಹೊರಡುವಾಗ ನಮಗೆ ಟೈಮ್ ಆಗೇ ಹೋಯಿತು, ತುಂಬ ಮಳೆ ಸಹ, ಹಾಗೆ ಹೋಗ್ಲಿಕ್ಕಾಗಿಲ್ಲ. ಹಾಗೆ ಒಂದೇ ಒಂದು ಗಣಪತಿಯನ್ನು ಬನ್ನಂಜೆ ಗಣಪತಿಯನ್ನು ನೋಡಿಕೊಂಡು ನಾವು ಬಂದು, ಅದು ಇಪ್ಪತ್ತೈದನೇ ವರ್ಷದ ಗಣಪತಿ ಆಗಿದ್ದರಿಂದ ಗ್ರ್ಯಾಂಡಾಗಿ ಒಳ್ಳೆ ಡೆಕೋರೇಷನ್ ಮಾಡಿ ಫುಲ್ ಗ್ರ್ಯಾಂಡ್ ಮಾಡಿದ್ದಾರೆ. ನೋಡಿ ಎಲ್ಲ ಚೆಂದಾಗಿದೆ, ಅಷ್ಟು ಸಹ ಒಳ್ಳೆಯದಾಗಿದೆ. ಹಾಗೆ ವೀಡಿಯೋ ಮಾಡಿಕೊಂಡು ಅದೊಂದು ವೀಡಿಯೋ ಮಾಡಿದ್ದು. ಆದರೂ ಸಹ ಒಂದು ವೀಡಿಯೋ ಮಾಡಿದ್ದಕ್ಕೂ ನಾವು ತುಂಬ ಖುಷಿಯಾಯಿತು. ಅಷ್ಟು ಒಳ್ಳೆ ಡೆಕೋರೇಷನ್ ಮಾಡಿ ಅಷ್ಟು ಗ್ರ್ಯಾಂಡ್ ಮಾಡಿದ್ದಾರೆ. ತುಂಬ ಖುಷಿಯಾಗಿ ನೋಡಿಕೊಂಡು ಅದನ್ನೆಲ್ಲ ನೋಡಿಕೊಂಡು ಗಣಪತಿ ಒಂದು ದರ್ಶನ ಮಾಡಿಕೊಂಡು ಬಂದು. ಆದರೂ ಸಹ ನಾವು ಜೋರು ಮಳೆ ಸಹ, ಸಂಜೆ ಟೈಮ್ ಜೋರು ಮಳೆ ಬೇರೆ ಬಂತು. ಹಾಗಾಗಿ ತುಂಬ ಗಣಪತಿ ನೋಡಲಿಕ್ಕೆ ಸಹ ಆಗಲಿಲ್ಲ. ಹಾಗೆ ಒಂದು ಗಣಪತಿ ಮಾತ್ರ ನೋಡ್ಕೊಂಡು ಬಂದಿದ್ದೀನಿ. ಮತ್ತೆಂತಂದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ವೇಷ ಹಾಕ್ಕೊಂಡು ತುಂಬ ಟ್ಯಾಲೆಂಟ್ ನೋಡಿ, ಈಗಿನ ಕಾಲದ ಮಕ್ಕಳು ತುಂಬ ಟ್ಯಾಲೆಂಟ್ ಅಂದರೆ ಒಳ್ಳೆ ಕಲೆಕ್ಷನ್ ಆಗಿದೆ ಮಕ್ಕಳಿಗೆ. ಚಿಕ್ಕ ಮಕ್ಕಳಲ್ವ, ಹಾಗೆ ಹಾಗೆ ಅವರು ಒಂದು ಏನೋ ಮಾಡಿ ತೋರಿಸ್ತಾರೆ ಅಂದರೆ ಎಲ್ಲರಿಗೂ ಖುಷಿಯಾಗಿ ಎಲ್ಲರೂ ಸಹ ಚೆಂದ ಮಾಡಿ ಅವರಿಗೆ ಹಣ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಯಾರೆಲ್ಲ ಉಡುಪಿಯಲ್ಲಿದ್ದಾರೆ, ಇದು ಇಪ್ಪತ್ತೈದನೇ ವರ್ಷದ ಇದು ಗಣಪತಿಯನ್ನು ವಿಶೇಷ ಗಣಪತಿ ಅಂತ ತುಂಬ ಗ್ರ್ಯಾಂಡಾಗಿಲ್ಲ ಇದು, ಹೋಗಿ ನೋಡ್ಕೊಂಡು ಬನ್ನಿ. ತುಂಬ ಪೂಜೆಗಳೆಲ್ಲ ಇಟ್ಟಿದ್ದಾರೆ, ಹೀಗೆ ಎಲ್ಲ ನೋಡ್ಕೊಂಡು ಬಂದರೆ. Thank you for watching. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.